ಕರ್ನಾಟಕ ಸರ್ಕಾರ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಬಾಗಲಕೋಟೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಇಳಕಲ್ ತಾಲೂಕಿನ ಕ್ರೀಡಾಂಗಣದ ಅಭಿವೃದ್ಧಿ ಕಾಮಗಾರಿಗಳ ಭೂಮಿಪೂಜೆ ನೆರವೇರಿಸಿದ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ್. ಇಳಕಲ್ ತಾಲೂಕಿನ ಕ್ರೀಡಾಂಗಣದ ಅಭಿವೃದ್ಧಿ ಕಾಮಗಾರಿಗೆ ಆಗಮಿಸಿದ ಶಾಸಕರಿಗೆ ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕರು ಗುರುಪಾದಯ್ಯನವರು ಸನ್ಮಾನಿಸಿ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ನಗರಸಭೆ ಪೌರಾಯುಕ್ತರು, ಕ್ರೀಡಾ ಇಲಾಖೆ ಅಧಿಕಾರಿಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
हस्तग्ना विश्वा वयुनानि विद्वाममानपमाग्न कर्पूरगौरं करुणावतारं संसारसारं भुजगेन्द्रं केशवं रामवल्लभं जानकीनायकं रामचन्द्रं भजे प्रतिष्ठितः तस्य प्रकृतिरेव हर हर महादेव। ॐ श्रीमन्महागणाधिपतये नमः। अनुतोदिष्टस्वस्ति प्रजाभ्यः परिपालयन्तां न्यायेन मार्गेण भद्राक्रदाभयन्तो यच्छन्त्वर्यमा इमं यत्नं मे मक्षितां सुहृदान्नो हरेमभिः।
ಮುಖ್ಯವಾಗಿ ನಾವು ನಮ್ಮ ಶಾಸಕರನ್ನೇ ಶಾಸಕರ ಅಂತ ಹೇಳ್ಬೇಕು. ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲೂ ಕೂಡ ಇಲ್ಲಿ ನಮಗೆ ಲ್ಯಾಂಡ್ ಇರ್ಲಿಲ್ಲ ಸರ್. ಇಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಮೂರ್ ಕಡೆ ಲ್ಯಾಂಡ್ ಇಲ್ಲ ನಮಗೆ, ಬಾದಾಮಿ, ಗುಳೇದಗುಡ್ಡ ಹಾಗೆ ಇಳಕಲ್ ತಾಲೂಕಿನಲ್ಲಿ. ಸಾಹೇಬ್ರ ಮುತುವರ್ಜಿಯಿಂದ ಇಲ್ಲಿ ಇಳಕಲ್ ತಾಲೂಕಿನಲ್ಲಿ ನಮ್ಮ ಕಾಲೇಜಿನಿಂದ ಆರು ಎಕರೆ ನಮಗೆ ಕಾಲದಲ್ಲಿ ಕೊಡಿಸಿದಂತ ಸ್ಥಳದಲ್ಲಿ ಇವತ್ತು ಅವರಿಂದಾನೇ ಭೂಮಿ ಪೂಜೆ ಆಗ್ತಾ ಇದೆ. ಇದು ನಮಗೆಲ್ಲ ಹಾಗೂ ನಿಮಗೂ ಕೂಡ ಹೆಮ್ಮೆ ವಿಷಯ ಇದೆ. ಈಗಾಗಲೇ ಕ್ರೀಡೆಯಲ್ಲಿ ಅಂದ್ರೂ ತುಂಬಾ ಉತ್ಸುಕ ಅಂದ್ರೆ ತುಂಬಾ ಉತ್ಸುಕ ಉತ್ಸುಕರಾಗಿದ್ದಾರೆ. ನಾವು ನಾವು ಎಷ್ಟು ಕಾಳಜಿ ತೋತೀವಿ ನಮ್ಮ ಇಲಾಖೆ ಪರವಾಗಿ, ಅದಕ್ಕಿಂತ ಹೆಚ್ಚಿನ ಕಾಳಜಿ ಆ ಕಾಶಪ್ಪನವ್ರ ಸರ್ದು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ಪ್ರತಿಯೊಂದು ಹಂತದಲ್ಲೂ ಅವ್ರು ನಮ್ಮನ್ನ ಕೇಳ್ತಾ ಇರ್ತಾರೆ, ಅದೇನಾಯ್ತು, ಇದೇನಾಯ್ತು, ಆ ಪ್ರಪೋಸಲ್ ಎಲ್ಲಿಗೆ ಬಂತು, ಅನುದಾನದ್ದು. ಪ್ರತಿ ಸಲ ನಾವು ಎಷ್ಟು ಫಾಲೋ ಅಪ್ ಮಾಡ್ತೀವೋ ಅದಕ್ಕಿಂತ ಜಾಸ್ತಿ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರ ಕ್ರೀಡಾ ಸ್ಫೂರ್ತಿನೇ ಕಾರಣ ಅಂತ ಹೇಳ್ತೀನಿ. ಹಾಗೆ ಇವತ್ತು ಟೋಟಲ್ ನಾವು ಸಾಹೇಬ್ರ ಸಲಹೆ ಮೇರೆಗೆ ಹನ್ನೆರಡು ಕೋಟಿ ರೂಪಾಯಿ ಸರ್ ನಾವು ಪ್ರಪೋಸಲ್ ಕಳಿಸಿದ್ದೀವಿ.
ಸ್ವಿಮ್ಮಿಂಗ್ ಪೂಲು, ಪೆವಿಲಿಯನ್ ಕಟ್ಟಡ, ಇಂಡೋರ್ ಸ್ಟೇಡಿಯಮ್ಮು, ಹಾಗೆ ಈಗ ಏಳು ಕಾಮಗಾರಿ ಮಾಡ್ತಾ ಇದೀವಿ, ಇದು ಸೇರಿ. ಅದರಲ್ಲಿ ಈಗಾಗಲೇ ಮಾನ್ಯ ಶಾಸಕರು ಆ, ನಗರೋತ್ಥಾನ ಇದರಲ್ಲಿ ಸ್ವಿಮ್ಮಿಂಗ್ ಪೂಲ್ ಅನ್ನ ಮಾಡ್ತಾ ಇದ್ದಾರೆ. ಅದಕ್ಕೂ ಬಹುಶಃ ಈ, ಆ, ಸದ್ಯದಲ್ಲೇ ಭೂಮಿ ಪೂಜೆ ಮಾಡ್ತಾರೆ ಸಾಹೇಬರು. ಈ ನಮಗೂ ಉಳಿದ ಸರ್ ಐದು ಕೋಟಿ ರೂಪಾಯಿ ಇನ್ನೂ ಕಾಮಗಾರಿ ಅವಶ್ಯಕತೆ ಇದೆ. ಒಂದು ಪೆವಿಲಿಯನ್ ಬಿಲ್ಡಿಂಗು ವ್ಯೂವರ್ಸ್ ಗ್ಯಾಲರಿ, ಹಾಗೆ ಒಂದು ಸುಸಜ್ಜಿತವಾದಂತ ಇಂಡೋರ್ ಸ್ಟೇಡಿಯಂ ಬೇಕಾಗುತ್ತೆ ಸರ್ ಇಲ್ಲಿ. ಅದಕ್ಕೆ ಈಗಾಗಲೇ ತಮ್ ತಮ್ಮಿಂದ ಲೆಟರ್ ಹೋಗಿದೆ ಸರ್, ತಾವಲ್ಲಿ ಫಾಲೋ ಅಪ್ ಮಾಡ್ತಾ ಇದೀರಾ, ನಾವು ಕೇಳ್ತಾ ಇದೀವಿ ಸರ್. ಅದು ಆದಷ್ಟು ಬೇಗನೆ ತಮ್ಮಿಂದ ಇಲ್ಲಿ ಸಾಧ್ಯ ಆದ್ರೆ ಇಳಕಲ್ ನಗರಕ್ಕೂ ಹಾಗೂ ಇಲ್ಲಿಯ ತಾಲೂಕಿನ ಜನಕ್ಕೂ ಒಂದು ಸುಸಜ್ಜಿತವಾದ ತಾಲೂಕಾ ಕ್ರೀಡಾಂಗಣ ಲಭ್ಯ ಆಗುತ್ತದೆ ಅಂತ ನಾನು ಹೇಳ್ತೀನಿ ಸರ್. ಹಾಗೆ ಇದಕ್ಕೆ ಕಾರಣೀಭೂತರಾದ ಶಾಸಕರಿಗೆ ಮತ್ತೊಮ್ಮೆ ನಾನು ಧನ್ಯವಾದ ಹೇಳ್ತಾ ಹೇಳ್ತಾ ನಾನು ಎರಡು ಮಾತು.
ಕರ್ನಾಟಕ ಸರ್ಕಾರ, ಕ್ರೀಡಾ ಇಲಾಖೆ ಹಾಗೂ ನಮ್ಮ ಕೆ I D L ಸಹಯೋಗದೊಂದಿಗೆ ಇಂದು ಇಳಕಲ್ ತಾಲೂಕಾ ಕ್ರೀಡಾಂಗಣದ ಭೂಮಿ ಪೂಜೆಯ ಸಮಾರಂಭದ ಈಗಾಗಲೇ ತಮಗೆ ಗೊತ್ತಿರುವ ಹಾಗೆ ಇಳಕಲ್ ನಗರದ ಇಳಕಲ್ ತಾಲೂಕಿನ ಏನು ಎರಡ್ ಸಾವಿರ ಹದಿನೈದು ಹದಿನಾರರಲ್ಲಿ ಏನು ನಮ್ಮ ಕರ್ನಾಟಕ ಘನ ಸರ್ಕಾರ ಇವತ್ತು ಇಳಕಲ್ ತಾಲೂಕನ್ನ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಘೋಷಣೆ ಆದ ಮೇಲೆ ಎರಡ್ ಸಾವಿರ ಹದಿನೇಳು ಹದಿನೆಂಟರಲ್ಲಿ ಬಹುತೇಕ ತಮಗೆಲ್ಲ ಗೊತ್ತಿರುವ ಹಾಗೆ ಏನು ನಮ್ಮ ಪದವಿ ಪೂರ್ವ ಕಾಲೇಜಿನ ಇಳಕಲ್ಲದ ಪದವಿ ಪೂರ್ವ ಕಾಲೇಜಿನ ಅಡಿಯಲ್ಲಿರುವಂತಹ ಈ ಒಂದು ಆರು ಎಕರೆ ಭೂಮಿ, ಈ ಭೂಮಿಗೆ ಒಂದು ಕ್ರೀಡಾಂಗಣವನ್ನು ಮಾಡಿದ್ರೆ ಸೂಕ್ತ ಆಗುತ್ತೆ. ಯಾಕಂದ್ರೆ ಇಲ್ಲಿ ಪದವಿ ಪ್ರೌಢಶಾಲೆ ಇದೆ, ಪದವಿ ಪೂರ್ವ ಕಾಲೇಜ್ ಇದೆ ಮತ್ತು ಡಿಗ್ರಿ ಕಾಲೇಜ್ ಕೂಡ ಇದೇ ಒಂದು ಒಂದು ಜಾಗೆಯಲ್ಲಿ ಇದೆ. ಇದರಲ್ಲಿ ಒಂದು ಕ್ರೀಡಾಂಗಣವನ್ನು ಮಾಡಿದ್ರೆ, ಯಾಕಂದ್ರೆ ಇದು ನಾವೆಲ್ಲ ನಾವು ಕಾಲೇಜ್ ಹಂತದಲ್ಲಿದ್ದಾಗ ನಾವು ಕ್ರೀಡಾಗಳನ್ನ, ಆಟಗಳನ್ನ ಇದೇ ಗ್ರೌಂಡ್ ಅಲ್ಲಿ ಆಡ್ತಿದ್ವಿ. ಅದು ನಮ್ಮ ಪದವಿ ಪೂರ್ವ ಕಾಲೇಜಿನ ಗ್ರೌಂಡ್ ಅಲ್ಲೇ ಅದು ರೂಢಿ ಇತ್ತು, ಏನೋ ಜೂನಿಯರ್ ಕಾಲೇಜ್ ಜೂನಿಯರ್ ಕಾಲೇಜ್ ಅಂತ ಹೇಳಿ. ಇವತ್ತು ಆ ಒಂದು ಕ್ರೀಡಾಂಗಣ ಆಗ್ಬೇಕು ಅನ್ನೋ ಒಂದು ಕನಸನ್ನ ನಾನು ಎರಡ್ ಸಾವಿರ ಹದಿನೇಳು ಹದಿನೆಂಟರಲ್ಲೇ ಈ ಆರು ಎಕರೆ ಭೂಮಿಯನ್ನ ನಾನು ಕ್ರೀಡಾ ಇಲಾಖೆಗೆ, ನಮ್ಮ ಪದವಿ ಪೂರ್ವ ಕಾಲೇಜ್ ನಂತರ ಕ್ರೀಡಾ ಇಲಾಖೆಗೆ ಹಸ್ತಾಂತರ ಮಾಡಿ ಸರ್ಕಾರದ ಅಧಿಕೃತ ಗೆಜೆಟ್ ಅನ್ನು ಕೂಡ ನಾನು ಎರಡ್ ಸಾವಿರ ಹದಿನೇಳರಲ್ಲೇ ಆದೇಶವನ್ನು ಮಾಡಿಸಿದ್ದೆ. ಬಹುತೇಕ ಅವತ್ತು ಕೂಡ ನಾನು ಬಹಳಷ್ಟು ಪ್ರಯತ್ನ ಪಟ್ಟೆ ಈ ಕ್ರೀಡಾಂಗಣವನ್ನ ಅನುಮತಿ ಪಡೆದು ಪ್ರಾರಂಭ ಮಾಡಿ ಈ ಒಂದು ಕ್ರೀಡಾಂಗಣವನ್ನ ನಮ್ಮ ನಗರ ಇಳಕಲ್ ಯಾಕಂದ್ರೆ ಬೆಳೆಯುವಂತ ನಗರ, ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿರುವಂತ ನಗರ. ಇಲ್ಲಿ ಒಂದು ಕ್ರೀಡಾಂಗಣ ನಮ್ಮ ಯುವಕರಿಗೆ ಆಗ್ಬೇಕು ಅನ್ನೋದು ಒಂದು ನನ್ನ ಕನಸಿತ್ತು ಮತ್ತು ಯುವಕರ ಬೇಡಿಕೆ ಕೂಡ ಇತ್ತು. ಆ ಒಂದು ನಿಟ್ಟಿನಲ್ಲಿ ನಾವು ಗೆಜೆಟ್ ಅನ್ನು ಮಾಡಿಸಿ ಏನು ಹದಿನೆಂಟರಿಂದ ಇಪ್ಪತ್ತ್ ಮೂರವರೆಗೂ ಬಹುತೇಕ ಇಲ್ಲಿ ಒಂದು ಆದೇಶ ಆಗಿದೆ ಅನ್ನೋದು ಬಹುತೇಕ ಹಿಂದಿನ ಆಡಳಿತ ಮಾಡುವಂತಹ ಶಾಸಕರಿಗೆ ಮತ್ತು ಸರ್ಕಾರಕ್ಕೆ ಗಮನಕ್ಕೆ ಇತ್ತು ಇಲ್ಲೋ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ, ಯಾಕಂದ್ರೆ ಅದನ್ನ ತಿಳ್ಕೋಬೇಕು. ನನ್ನ ತಾಲೂಕಲ್ಲಿ ಯಾವ್ಯಾವ ಸರ್ಕಾರದ ಆದೇಶಗಳಾಗಿದ್ದಾವೆ, ಯಾವ ಇಲಾಖೆಯಂತ್ರ ಏನಾಗಿದೆ ಅನ್ನೋದನ್ನ ತಿಳ್ಕೊಳ್ಳುವಂಥದ್ದು ಜನಪ್ರತಿನಿಧಿ ಆದಂತ ಒಬ್ಬರ ಕರ್ತವ್ಯ. ಬಹುತೇಕ ಆ ಒಂದು ಕಾರ್ಯವನ್ನ ಹದಿನೆಂಟರಿಂದ ಇಪ್ಪತ್ತ್ ಮೂರವರೆಗೂ ಕೂಡ ಈ ಕ್ರೀಡಾಂಗಣದ ಬಗ್ಗೆ ಒಂದು ಸಾರಿನೂ ಎಲ್ಲಿ ಕೂಡ ಕ್ರೀಡಾಂಗಣದ ಹೆಸರು ತೆಗೀಲಿಲ್ಲ, ಕ್ರೀಡಾಂಗಣ ಮಾಡ್ತೀವಿ ಅನ್ನೋದು ಕೂಡ ಮಾತಾಡ್ಲಿಲ್ಲ. ಯಾಕಂದ್ರೆ ಆ ಯುವಕರ ಬಗ್ಗೆ ಚಿಂತನೆನೇ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ನಾನು ಮತ್ತೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಇಪ್ಪತ್ತ್ ಮೂರಕ್ಕೆ ಬಂದ ತಕ್ಷಣನೇ ನಾನು ಪ್ರಾರಂಭದ ನಂತರ ನಮ್ಮ ಗುರುಪದಯ ನಮ್ಮ ಸಹಾಯಕ ನಿರ್ದೇಶಕರು ಇಲ್ಲೇ ಇದ್ದಾರೆ. ನಾನು ಮೊದಲು ಕರೆದು ಈ ಕ್ರೀಡಾ ಇಲಾಖೆಗೆ ನಾವು ಆರು ಎಕರೆ ಭೂಮಿ ಬಿಟ್ಟಿದ್ವಲ್ಲ ಏನಾಯ್ತು ಅಂದಾಗ, ಇಲ್ಲ ಸರ್ ಅದು ಗೆಜೆಟ್ ಆಗಿದೆ, ಅದರ ಆದೇಶ ಕೂಡ ಆಗಿದೆ, ಈಗ ನೀವು ಸರ್ಕಾರದಿಂದ ಅನುದಾನವನ್ನು ಕೊಡಿಸಿದ್ರೆ ನಾವು ಕೆಲಸವನ್ನು ಪ್ರಾರಂಭ ಮಾಡ್ತೀವಿ ಅಂದ್ರು. ನಾನು ಶಾಸಕರಾದ ನಂತರ ಇವತ್ತವರೆಗೂ ಬಿಟ್ಟೇ ಇಲ್ಲ. ನಾನು ಇನ್ನು ಅವರು ಹೇಳಿದ್ರು, ಈಗ ನಾನು ಅವ್ರಿಗೂ ಬಿಟ್ಟಿಲ್ಲ, ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳು ಕೂಡ ಬಿಟ್ಟಿಲ್ಲ, ಕ್ರೀಡಾ ಇಲಾಖೆ ಸಚಿವರು ನಮ್ಮ ನರೇಂದ್ರ ಇದ್ರು, ಅವ್ರಿಗೂ ಬಿಟ್ಟಿದ್ದಿಲ್ಲ, ನನಗೆ ಈ ದುಡ್ಡು ಕೊಡಬೇಕು ಅಂತೇಳಿ. ಪ್ರಾಥಮಿಕವಾಗಿ ಏನು ಒಂದು ಎರಡು ಕೋಟಿ ರೂಪಾಯಿಯನ್ನ ಸನ್ಮಾನ್ಯ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ನಾಗೇಂದ್ರ ಅವರು ಇದರ ಎರಡು ಕೋಟಿ ರೂಪಾಯಿಯನ್ನ ಇವತ್ತು ಮಂಜೂರಾತಿಯನ್ನು ಕೊಟ್ಟಿದ್ದಾರೆ. ಎರಡು ಕೋಟಿಯಲ್ಲಿ ಇವತ್ತು ಐವತ್ತು ಲಕ್ಷ ರೂಪಾಯಿಯನ್ನ ಈ ತಕ್ಷಣ ಈ ಕಾಮಗಾರಿಯನ್ನ ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ಸರ್ಕಾರದ ಆದೇಶ ನನ್ನ ಕೈಯಲ್ಲಿದೆ. ಇದನ್ನ ಕೇಳಬಹುದು ನಮ್ಮ ಮಾಧ್ಯಮದವರು. ಕಳೆದ ಸಾರಿನೂ ಕೂಡ ಪೂಜೆ ಮಾಡಿದ್ದೆ ನಾನು, ಹೋದ ಒಂದು ಎರಡು ಮೂರು ತಿಂಗಳ ಹಿಂದೆ. ಅದು ನಮ್ಮ ನಿರ್ಮಿತಿ ಕೇಂದ್ರಕ್ಕೆ ಆದೇಶ ಆಗಿತ್ತು. ಅವತ್ತು ಎರಡು ಕೋಟಿ ರೂಪಾಯಿ ಆದೇಶ ಆಗಿತ್ತು, ಅದರಲ್ಲಿ ದುಡ್ಡು ಬಿಡುಗಡೆ ಆಗಿದ್ದಿಲ್ಲ. ಮತ್ತೆ ಈಗ ಹೊಸ ಆದೇಶ, ಅದು ನಮ್ಮ ಕೆ ಆರ್ ಡಿ ಎಲ್ದವರಿಗೆ ದುಡ್ಡನ್ನು ಕೊಟ್ಟು ಇವತ್ತು ಅಧಿಕೃತವಾಗಿ ಅನುದಾನವನ್ನು ಬಿಡುಗಡೆ ಮಾಡಿ ಇವತ್ತು ಈ ಕಾಮಗಾರಿಗೆ ಇವತ್ತು ಸರ್ಕಾರ ಇವತ್ತು ಆದೇಶ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಇವತ್ತು ಅಧಿಕೃತವಾಗಿ ಇವತ್ತಿಂದಲೇ ಈ ಕಾಮಗಾರಿಯನ್ನು ನಾವು ಚಾಲೂ ಮಾಡೋದಕ್ಕೆ ಇವತ್ತು ಈ ಭೂಮಿ ಪೂಜೆಯನ್ನು ನೆರವೇರಿಸಿದೀವಿ ಅನ್ನೋ ಮಾತನ್ನು ನಾವು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ.